ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಆತ್ಮಸಂಯಮ ಎಂದರೇನು, ಆತ್ಮಸಂಯಮವನ್ನು ಪಡಿತಕ್ಕಂಥದ್ದು ಹೇಗೆ, ಈ ಆತ್ಮಸಂಯಮದಿಂದ ಮನುಷ್ಯನಿಗೆ ಆಗುವ ಲಾಭಗಳೇನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಪ್ರತಿಯೊಂದು ದೇಹದಲ್ಲೂ ಆತ್ಮ ಎಂಬತಕ್ಕಂಥದ್ದು ಇದ್ದೇ ಇದೆ. ಯಾವುದು ಬೆಳವಣಿಗೆಯನ್ನು ಹೊಂದುತ್ತೆ, ಅದಕ್ಕೆ ನಾವು ಲಿವಿಂಗ್ ಥಿಂಗ್ಸ್ ಅಂತ ಕರಿತೇವೆ. ಬೆಟ್ಟ ಗುಡ್ಡಗಳು ಕೂಡ ಬೆಳವಣಿಗೆಯನ್ನು ಹೊಂದುತ್ತವೆ, ಬಂಡೆಗಳು ಕೂಡ, ಕಲ್ಲು ಬಂಡೆಗಳು ಕೂಡ ಬೆಳವಣಿಗೆಯನ್ನು ಹೊಂದುತ್ತವೆ. ಅವುಗಳ ಬೆಳವಣಿಗೆಯ ಪ್ರಮಾಣ ಕಡಿಮೆ. ಆದ್ರಿಂದಾಗಿ ಈ ಸೃಷ್ಟಿಯಲ್ಲಿ ನಾನ್ ಲಿವಿಂಗ್ ಥಿಂಗ್ಸ್ ಅಂತೇಳಿ ನಾವು ಏನು ವಿಜ್ಞಾನದಲ್ಲಿ ವರ್ಣಿಸ್ತೇವೆ ಮತ್ತು ಬಣ್ಣಿಸ್ತೇವೆ, ಆ ರೀತಿಯಾಗಿ ಈ ಜಗತ್ತಿನಲ್ಲಿ ಯಾವುದು ಕೂಡ ಇಲ್ಲ. ಪ್ರತಿಯೊಂದು ಕಲ್ಲಾಗಲಿ ಮಣ್ಣಾಗಲಿ ಪರಿವರ್ತನೆಶೀಲ. ಅಂದರೆ ಆ ಪರಿವರ್ತನೆ ಆಗ್ತಕ್ಕಂತಹ ಮಟ್ಟದಲ್ಲಿ ವೈಜ್ಞಾನಿಕವಾಗಿ ನಾವು ನೋಡೋದಾದರೆ ಈ ಕಡಿಮೆ ಪ್ರಮಾಣದಲ್ಲಿ ಉಸಿರಾಡ್ತಕ್ಕಂಥವುಗಳನ್ನು ನಾನ್ ಲಿವಿಂಗ್ ಥಿಂಗ್ಸ್ ಅಂತ ಕರಿತೇವೆ. ಹಾಗೆ ಮರದ ದಿಮ್ಮಿಗಳು ಏನಿರ್ತಾವೆ, ಮರದಲ್ಲಿ ಜೀವ ಇರೋದಿಲ್ಲ, ಒಣಗಿ ಹೋಗಿರ್ತವೆ, ಅದಕ್ಕೆ ನಾನ್ ನಾನ್ ಲಿವಿಂಗ್ ಥಿಂಗ್ಸ್ ಅಂತವೆ. ಆದರೂ ಕೂಡ ಸಮಯ ಮತ್ತು ಕಾಲಾಂತರದಲ್ಲಿ ಪರಿಸರಕ್ಕೆ ಸಂಬಂಧಪಟ್ಟಂತೆ ಅದು ಕೂಡ ಕರಗಿ ಹೋಗುತ್ತೆ. ಅಂದರೆ ಪ್ರತಿಯೊಂದು ಕೂಡ ಈ ಸೃಷ್ಟಿಯ ಅಂತರ್ಗತದಲ್ಲಿ ಬದಲಾವಣೆಯನ್ನು ಹೊಂದಿದ್ದಾವೆ. ಆದರೆ ಆ ಸಮಯಕ್ಕೆ ಮಾತ್ರ ನಾವು ನಾನ್ ಲಿವಿಂಗ್ ಥಿಂಗ್ಸ್ ಅಂತೇವೆ. ಉಳಿದಂತೆ ಎಲ್ಲ ಬೆಳವಣಿಗೆಯನ್ನು ಏನು ಹೊಂದುತ್ತವೆ, ಅದು ಗಿಡಗಳಾಗಿರ್ಬೋದು, ಮೊಗ್ಗು ಹೂವುಗಳಾಗಿರ್ಬೋದು, ಕಾಯಿಗಳಾಗಿರ್ಬೋದು, ಅಥವಾ ನೀರಿನ ಜರಿ ಬರ್ತಕ್ಕಂಥದ್ದಾಗಿರ್ಬೋದು, ಆವಿಯಾಗ್ತಕ್ಕಂಥದ್ದಾಗಿರ್ಬೋದು, ಮೋಡಗಳು ಕ್ಲೌಡ್ಸ್ ಅಂತ ನಾವು ಕರಿತೇವೆ, ನಂತರ ರೈನ್ ರೂಪದಲ್ಲಿ ಮಳೆ ರೂಪದಲ್ಲಿ ಅದು ಭೂಮಿಗೆ ಬರ್ತಕ್ಕಂಥದ್ದಾಗಿರ್ಬೋದು. ಪ್ರತಿಯೊಂದರೂ ಕೂಡ ಬದಲಾವಣೆಯನ್ನು ನಾವೇನು ಕಾಣ್ತೇವೆ ಅದೆಲ್ಲ ಕೂಡ ಲಿವಿಂಗ್ ಥಿಂಗ್ಸ್. ಚಲನೆ ಇರುವ ಕಾರಣ, ಜೀವಿತವಿರುವ ಕಾರಣ ಚಲನೆಯಾಗಿದೆ. ಅದಕ್ಕೆ ಯಾವುದೇ ರೀತಿಯಾದಂತಹ ನಾವು ಬಾಷ್ಪ ಅಂತ ಕರಿತೀವಿ. ಬಾಷ್ಪ ಅಂದರೆ ನೀರು ಆ ಒಂದು ಬಿಸಿಲಿಗೆ ಅಥವಾ ಹೀಟಿಗೆ ಬಾಷ್ಪವಾಗಿ ಮೇಲೆ ಹಾರಿ ಹೋಗ್ತಕ್ಕಂಥದ್ದು. ಅದು ಸಹಜವಾಗಿ ಘನ ರೂಪದಲ್ಲಿ ಇರೋದಿಲ್ಲ, ಅನಿಲ ರೂಪದಲ್ಲಿ ಇರುವ ಕಾರಣ ಕಾಣೋದಿಲ್ಲ. ಈಗ ವಾಯು ಕೂಡ ಅನಿಲ ರೂಪದಲ್ಲಿ ಇರುತ್ತೆ. ಆದ್ರಿಂದ ಅಂಥ ಸಂದರ್ಭದಲ್ಲಿ ನಾವು ಅನಿಲ ರೂಪದಲ್ಲಿ ಹೆಚ್ಚಿನ ಮಟ್ಟಿಗೆ ಅದನ್ನು ಕಾಣಲಿಕ್ಕೆ ಆಗೋದಿಲ್ಲ. ಇರ್ತಕ್ಕಂಥದ್ರ ಬಗ್ಗೆ ಅರಿವನ್ನು ತಗೋತೀವಿ, ವಾಯುವನ್ನು ಸ್ಪರ್ಶದ ಮೂಲಕ ತಿಳಿಬೋದು. ಆದರೆ ಅದರ ಒಂದು ಲಕ್ಷಣ ಮತ್ತು ಗಂಧ ಎಂಬತಕ್ಕಂಥದ್ದು ಏನಿದೆ ಅದು ಬೇರೆ ರೀತಿಯಾಗಿರುತ್ತೆ. ಹೀಗಿದ್ದಾಗ ಯಾವ ಆತ್ಮಗಳೇನಿದ್ದಾವೆ, ಈ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಕೇವಲ ಮನುಷ್ಯನನ್ನು ಮಾತ್ರ ತೆಗೆದುಕೊಳ್ಳದೆ ಪ್ರಾಣಿ, ಪಕ್ಷಿ, ಜೀವ, ಜಂತು, ಈ ಒಂದು ಮರ ಗಿಡಗಳನ್ನು ಕೂಡ ನೀವು ತೊರೆಗಳನ್ನು, ತೊರೆಗಳಂದ್ರೆ ನೀರು ಹರಿತಕ್ಕಂಥ ಜರಿಗಳನ್ನು ಕೂಡ ನೀವು ತಗೋಬೇಕು. ಕಡಿಮೆ ಪ್ರಮಾಣದಲ್ಲಿ ಉಸಿರಾಡ್ತಕ್ಕಂಥದ್ದು ಕೂಡ ಲಿವಿಂಗ್ ಥಿಂಗ್ಸ್, ಏಕೆಂದರೆ ಅವು ಕೂಡ ಪರಿವರ್ತನೆ ಹೊಂದುತ್ತೆ. ಇಲ್ಲಿ ಶಾಶ್ವತ ಎಂಬತಕ್ಕಂಥದ್ದು ಏನೂ ಕೂಡ ಇಲ್ಲ. ಜ್ವಾಲಾಮುಖಿ ಕೂಡ ಪರಿವರ್ತನೆ ಹೊಂದುತ್ತೆ, ಎಲ್ಲಿವರೆಗೆ ಸಾಧ್ಯವಾಗುತ್ತೋ ಅಲ್ಲಿವರೆಗೂ ಉರಿಯುತ್ತೆ, ನಂತರದಲ್ಲಿ ತಣ್ಣ ಆಗುತ್ತೆ. ಹಾಗೆ ಅದರಲ್ಲೂ ಬದಲಾವಣೆ ಕಂಡು ಬರುತ್ತೆ. ಈಗ ನಾವು ವಿಷಯಕ್ಕೆ ಬರೋದಾದರೆ, ಈ ಆತ್ಮ ಸಂಯಮ ಎಂದರೇನು ಈಗ ಗೊತ್ತಾಯಿತು ನಿಮಗೆ. ಎಲ್ಲೆಲ್ಲಿ ಆತ್ಮಗಳಿದೆ ಎಂಬತಕ್ಕಂಥದ್ದು ಗೊತ್ತಾಯಿತು. ಎಲ್ಲಿ ಜೀವಿತ, ಎಲ್ಲಿ ಪ್ರಾಕೃತಿಕ, ಎಲ್ಲಿ ಪರಿವರ್ತನೆ, ಅದೆಲ್ಲವೂ ಕೂಡ ಆತ್ಮಸ್ವರೂಪ ಎಂಬತಕ್ಕಂಥದ್ದು. ಈ ಆತ್ಮ ಸಂಯಮ ಎಂದರೇನು? ಈ ಆತ್ಮ ಸಂಯಮವನ್ನು ಸಾಧಿಸುವುದು ಹೇಗೆ? ಈ ಆತ್ಮ ಸಂಯಮದಿಂದ ಆಗ್ತಕ್ಕಂಥ ಮನುಷ್ಯನಿಗೆ ಆಗ್ತಕ್ಕಂಥ ಲಾಭಗಳೇನು? ಈಗ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಮಾತಾಡೋಣ, ಮನುಷ್ಯನಿಗೆ ಸಂಬಂಧಪಟ್ಟಂತೆ ವಿಷಯಗಳನ್ನು ತಿಳಿಯೋಣ. ಈ ಆತ್ಮ ಸಂಯಮ ಎಂದರೇನು ಎಂಬುದನ್ನು ಮನುಷ್ಯನಿಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದ್ರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲೆಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ಅಪ್ಲೋಡ್ ಮಾಡಿದ ತಕ್ಷಣ ತಕ್ಷಣ ಸಿಗುತ್ತೆ. ಮತ್ತು ಈ ಚಾನಲ್ನಲ್ಲಿ ಮೂರು ಸಾವಿರಕ್ಕೂ ಅಧಿಕ ವೀಡಿಯೋಸ್ಗಳು ಲಭ್ಯ ಇದ್ದು ಆ ಎಲ್ಲ ಜ್ಞಾನವರ್ಧಕ ವಿಡಿಯೋಗಳಾಗಿದ್ದಾವೆ. ನಿಮ್ಗೆ ಯಾವ್ದು ಬೇಕೋ ವಿಡಿಯೋಗಳನ್ನು ವೀಕ್ಷಿಸ್ಬೋದು, ಅನ್ಯರಿಗೂ ಕೂಡ ಶೇರ್ ಮಾಡ್ಬೋದು. ಹಾಗೆ ಯಂತ್ರ ಮಂತ್ರ ತಂತ್ರದ ಬಗ್ಗೆ ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ಜ್ಯೋತಿಷಾಸ್ತ್ರ, ಅಂಗಸಾಮುದ್ರಿಕ, ಹಸ್ತಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಿಪ್ನೋಟೈಸಿಮ್ಗೆ ಹಿಪ್ನೋಟೈಸ್ ಏನು ಮಾಡ್ತಾರೆ ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. Six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಾಮಾಚಾರ ಇತ್ಯಾದಿ ಆತ್ಮಗಳ ಸಮಸ್ಯೆ ಇದ್ದರೆ ಎರಡು ರೀತಿಯಾಗಿ ನೆಗೆಟಿವಿಟಿ ರಿಮೂವ್, ಧೂಪದ ಪೌಡರ್ ಇದೆ, ಎರಡು ರೀತಿಯಾಗಿ ಆಯಿಲ್ ಇದೆ, ಇದರ ಪ್ರಯೋಜನವನ್ನು ಪಡಿಬೋದು. ಹಣಕಾಸಿನ ಸಮಸ್ಯೆಗೆ ಸಂಬಂಧಪಟ್ಟಂತೆ ಲಕ್ಷ್ಮೀಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಇದನ್ನು ಸಂಕಲ್ಪ ಮಾಡಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಅದು ಕೃಷಿ ಆಗಿರ್ಬೋದು, ಚಟುವಟಿಕೆಗಳಾಗಿರ್ಬೋದು, ವ್ಯಾಪಾರ ಉದ್ಯಮಗಳಾಗಿರ್ಬೋದು, ಅಲ್ಲೆಲ್ಲ ಕೂಡ ನೀವು ಬಳಸ್ಬೋದು. ಆಫೀಸು ಅಂದರೆ ನೀವೇನು ಚೇಂಬರ್ ಚೇಂಬರ್ ಮಾಡ್ಕೊಂಡಿರ್ತೀರ ಅಲ್ಲೆಲ್ಲ ಬಳಸ್ಬೋದು, ಮನೆಯಲ್ಲೂ ಕೂಡ ಬಳಸ್ಬೋದು. ಆರ್ಥಿಕ ಸಮಸ್ಯೆಗೆ ಕಾರಣ ಆಗಿರ್ತಕ್ಕಂಥದ್ದು ಆ ದೋಷಗಳು ಕಂಡುಬರೋದು, ದೂರ ಆಗೋದು ಎಲ್ಲ ಆಗುತ್ತೆ, ಹಣಕಾಸಿನ ಅನುಕೂಲಕ್ಕೆ ದಾರಿಯಾಗುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಆತ್ಮ ಸಂಯಮ ಎಂದರೇನು? ಗಮನಿಸಿ, ಯಾವ ಆತ್ಮ ತ್ರೇತಾಯುಗದಲ್ಲಿರಲಿ, ಸತ್ಯಯುಗದಲ್ಲಿರಲಿ, ಸತ್ಯಯುಗದಲ್ಲಿರಲಿ, ತ್ರೇತಾಯುಗದಲ್ಲಿರಲಿ, ದ್ವಾಪರಯುಗದಲ್ಲಿರಲಿ, ಕಲಿಯುಗದಲ್ಲಿರಲಿ, ಯಾವುದೇ ಯುಗದಲ್ಲಿದ್ದರೂ ಈ ನಾಲ್ಕು ಯುಗಗಳು ಅಣ್ಣ ತಮ್ಮಂದಿರು. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಇವರು ನಾಲ್ಕು ಜನ ಅಣ್ಣ ತಮ್ಮಂದಿರು. ಈ ನಾಲ್ಕು ಯುಗಗಳಲ್ಲಿ ಈಗ ನಿಮಗೆ ಗೊತ್ತಿದೆ, ಕಲ್ಪ, ಮನ್ವಂತರ ಇದೆಲ್ಲ ಕೂಡ ಇವುಗಳನ್ನು ಸೇರಿಸಿ ಸೇರಿಸಿ ಕಾಲಘಟ್ಟವನ್ನು ಸೇರಿಸಿ ಸೇರಿಸಿ ಒಂದು ಪರಿಮಿತಿ, ಒಂದು ನಿರ್ಣಾಯಕ ಸಮಯವನ್ನು ಆಧರಿಸಿ ನಾವು ಕಲ್ಪ, ಮನ್ವಂತರ ಈ ರೀತಿಯಾಗಿ ನಾವು ಕರಿತೇವೆ ಅಲ್ವಾ. ಅದರದ್ದೇ ಒಂದು ಸೃಷ್ಟಿಯ ಬದಲಾವಣೆ ನಿಗದಿ ಎಂಬತಕ್ಕಂಥದ್ದಿದೆ. ಗಮನಿಸಿ, ಒಂದು ಲೋಟದಲ್ಲಿ ನೀರಿದೆ, ಅದು ಬಾಷ್ಪವಾಗಬೇಕು ಅಂತ ಅಂದರೆ ಸೂರ್ಯದೇವನ ಬೆಳಕು ಎಷ್ಟರ ಮಟ್ಟಿಗೆ ಪ್ರಕಾಶಮಾನವಾಗಿದ್ದರೆ ಅಂಥ ಸಂದರ್ಭದಲ್ಲಿ ಈ ನೀರೆಲ್ಲ ಕೂಡ ಆವಿಯಾಗಿ ಹೋಗುತ್ತೆ ಅನ್ನೋದು ಕ್ಯಾಲ್ಕುಲೇಟ್ ನಾವು ಹೇಗೆ ತಗೋತೇವೆ, ಅದೇ ರೀತಿಯಾಗಿ ಈ ಆತ್ಮ ಎಂಬತಕ್ಕಂಥದ್ದು ದೇಹಗಳ ಹೊದಿಕೆಯನ್ನು ಹೊಂದಿರುವ ಕಾರಣ, ಪ್ರಕೃತಿಯಲ್ಲಿ ಇರುವ ಕಾರಣ ಈ ಒಂದು ಲೆಕ್ಕಾಚಾರಕ್ಕೆ ಸಮಯ ಎಷ್ಟು ಬೇಕು, ಜೀವನವನ್ನು ಯಾವ ರೀತಿಯಾಗಿ ಕ್ರಮಶಃ ನಡೆಸ್ಕೋಬೇಕು, ಇದಕ್ಕೆ ಸಂಬಂಧಪಟ್ಟಂತೆ ಸಮಯ ಅವಧಿ ಏನು ನಿಗದಿಯಾಗಿದೆ ಅವೆಲ್ಲಕ್ಕೂ ಕೂಡ ಕಾಲಮಾನ ಅಂತ ನಾವು ಕರಿತೇವೆ. ಕಾಲಮಾನದಲ್ಲಿ ಈ ನಾಲ್ಕು ಯುಗಗಳ ಜೋಡಣೆಯನ್ನು ಮಾಡಿ ಕಲ್ಪ, ಮನ್ವಂತರ, ಈ ಮಹಾಯುಗ, ಈ ರೀತಿಯಾಗಿ ಎಲ್ಲ ಕೂಡ ಲೆಕ್ಕಾಚಾರವನ್ನು ಹಾಕ್ತೇವೆ. ಅಂದರೆ ಒಂದು ಲೋಟದ ನೀರು ಬಾಷ್ಪವಾಗಿ ಹೋಗ್ಬೇಕಂದ್ರೆ ಸೂರ್ಯದೇವನ ಕಿರಣ ಎಷ್ಟರ ಮಟ್ಟಿಗೆ ಅದಕ್ಕೆ ತಾಗಬೇಕು, ಆ ಸಂದರ್ಭ ಹೇಗಿರಬೇಕು, ಅದೆಲ್ಲವನ್ನು ಕೂಡ ಲೆಕ್ಕ ಹಾಕಿಯೇ ನಾವು ಒಂದು ಲೋಟ ನೀರು ಬಾಷ್ಪವಾಗುವುದನ್ನು ಲೆಕ್ಕಾಚಾರ ಹಾಕ್ತೀವಿ. ಹಾಗೆಯೇ ಈ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಜೀವರಾಶಿಗಳೆಲ್ಲ ಏನಿದೆ, ಮನುಷ್ಯವರ್ಗ, ಬೇರೆ ಅನ್ಯ ಜೀವಿಗಳೇನಿದೆ, ಇವುಗಳ ಜೀವನ ಜೀವನ ಕ್ರಮ ಲೆಕ್ಕಾಚಾರಕ್ಕೆ ಎಷ್ಟೆಷ್ಟು ಸಮಯ ಬೇಕು ಎಂಬತಕ್ಕಂಥದ್ದನ್ನು ನಿಗದಿ ಮಾಡಿರುವ ಕಾರಣದಿಂದಾನೇ ಅದಕ್ಕೆ ಸತ್ಯಯುಗ, ದ್ವಾಪರಯುಗ, ಕಲಿಯುಗ, ಹಾಗೆಯೇ ತ್ರೇತಾಯುಗ ಅಂತ ನಾವು ಕರಿತೇವೆ. ನಾಲ್ಕು ಯುಗಗಳು ಕೂಡ ಅಣ್ಣ ತಮ್ಮಂದಿರು ಆಗಿದ್ದಾವೆ. ಅಯ್ಯೋ, ಇಷ್ಟೆಲ್ಲ ಹಾನಿಕಾರಕ ಯಾಕಾಗ್ಬೇಕು, ಭಗವಂತ ಇದ್ದಿದ್ರೆ ಇಂಥದ್ದೆಲ್ಲ ಯಾಕೆ ನಿರ್ಮಾಣ ಮಾಡ್ತಾ ಇದ್ದು ಅಂದರೆ ಎಲ್ಲ ಲೆಕ್ಕಾಚಾರಕ್ಕೋಸ್ಕರ. ಹಾಗಾಗಿ ಕಲಿಯುಗ ಪ್ರತ್ಯೇಕವಾಗಿ ಅದು ಸಪ್ರೇಟ್ ಏನು ಹುಟ್ಕೊಂಡಿಲ್ಲ, ಭಗವಂತನ ಒಂದು ರಚನೆಯಲ್ಲಿ ಒಂದು ವಿಧ ಆಗಿದೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಆತ್ಮ ಸಂಯಮ ಅಂದ್ರೆ ಏನು ಅನ್ನೋದನ್ನು ನೀವು ಗಮನಿಸೋದಾದ್ರೆ, ನಾಲ್ಕು ಯುಗಗಳಲ್ಲೂ ಕೂಡ ಯಾವುದು ಹಾಳಾಗಿಲ್ಲ ಇನ್ನು ಗಮನಿಸಿ. ನಾಲ್ಕು ಯುಗಗಳಲ್ಲೂ ಅಥವಾ ಅದಕ್ಕಿಂತ ಮುಂಚಿತವಾಗಿ ಇರ್ತಕ್ಕಂಥ ಯಾವುದೇ ಯುಗಗಳು ನಡೆದಿರಲಿ, ಕಲ್ಪ ಕಲ್ಪಗಳು ನಡೆದಿರಲಿ, ಮಹಾಯುಗಗಳು ನಡೆದಿರಲಿ, ಯುಗಗಳು ನಡೆದಿರಲಿ, ಅಂಥ ಸಂದರ್ಭದಲ್ಲಿ ತನ್ನನ್ನು ತಾನು ಯಾವುದು ಕಳ್ಕೊಂಡಿಲ್ಲ, ತನ್ನನ್ನು ತಾನು ಯಾವುದು ನಷ್ಟ ಮಾಡ್ಕೊಂಡಿಲ್ಲ. ಅದಕ್ಕೇನೆ ಆ ಆತ್ಮಕ್ಕೇನೆ ಆತ್ಮ ಸಂಯಮ ಇಟ್ಕೊಂಡಿರೋ ಕಾರಣ ಅದಿನ್ನೂ ಬದುಕಿದೆ, ಉಳಿದಿದೆ ಅಂತ ಅರ್ಥ. ಇಲ್ಲಿವರೆಗೆ ಯಾರು ವಿಲೀನವಾಗಿದ್ದಾರೆ, ನಷ್ಟವಾಗಿದ್ದಾರೆ, ಡಿಸಪಿಯರ್ ಆಗಿದ್ದಾರೆ, ತನ್ನನ್ನು ಕಳ್ಕೊಂಡಿದ್ದಾರೆ, ತನ್ನನ್ನು ಮುಕ್ತಾಯ ಮಾಡ್ಕೊಂಡಿದ್ದಾರೆ, ತನ್ನ ಅವನತಿ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಆತ್ಮ ಸಂಯಮ ಅಂತ ನಾವು ಕರೆಯೋದಿಲ್ಲ. ಈ ಆತ್ಮ ಸಂಯಮ ಅಂದರೆ ಯಾವುದೇ ಕಾಲದಲ್ಲೂ ಯಾವುದೇ ಘಟ್ಟದಲ್ಲೂ ತನ್ನ ಮೇಲೆ ತಾನು ನಿಯಂತ್ರಣವನ್ನು ಇಟ್ಟು ಸುಕರ್ಮಗಳನ್ನು ಮಾಡಿಕೊಂಡು ಸುಕರ್ಮದಿಂದ ಸಕಾರಾತ್ಮಕ ಆವರಣಗಳನ್ನು ರಚನೆ ಮಾಡಿಕೊಂಡು ತನ್ನನ್ನು ಆ ಯುಗದಲ್ಲಾದರೂ ಸರಿಯೇ, ಈ ಯುಗದಲ್ಲಾದರೂ ಸರಿಯೇ, ಹೆಣ್ಣಾಗಾದರೂ ಸರಿಯೇ, ಗಂಡಾಗಾದರೂ ಸರಿಯೇ, ಅಥವಾ ನಕ್ಷತ್ರ ರೂಪದಲ್ಲಿದ್ದರೂ ಸರಿಯೇ, ಅಥವಾ ಪ್ರಾಕೃತಿಕವಾಗಿ ಯಾವುದೋ ಶಕ್ತಿಯ ರೂಪದಲ್ಲಿದ್ದರೂ ಸರಿಯೇ, ತನ್ನನ್ನು ತಾನು ಕಳೆದುಕೊಳ್ಳದೆ ತನ್ನನ್ನು ತಾನು ಉಚಿತವಾಗಿ, ಉಚಿತ ಅಂದರೆ ಸರಿಯಾದ ರೀತಿಯಲ್ಲಿ ತನ್ನನ್ನು ಕಾಪಾಡಿಕೊಂಡು ಬಂದಿರತಕ್ಕಂತಹ ಮಾಧ್ಯಮ ಏನಿದೆ ಅದಕ್ಕೆ ಸಂಯಮ ಅಂತ ನಾವು ಕರಿತೇವೆ. ಈಗ ಭೂಮಂಡಲದ ಈ ಮನುಷ್ಯ ಜೀವನದಲ್ಲಿ ಆತ್ಮ ಸಂಯಮ ಅಂದ್ರೆ ಏನು ಅಂತ ನಾವು ನೋಡೋಣ. ಯಾವ ಜೀವ ತಾನು ಇಲ್ಲಿ ಪ್ರಯಾಣ ನಿಮಿತ್ತ ಬಂದಿರತಕ್ಕಂಥದ್ದು, ಪ್ರಯಾಣ ಅಂದರೆ ಗಮನಿಸಿ, ಇಡೀ ಸೃಷ್ಟಿಯಾದ್ಯಂತ ಆತ್ಮ ಎಂಬತಕ್ಕಂಥದ್ದೇನಿದೆ ಅದು ಸರ್ವತ್ರದಲ್ಲೂ ಕೂಡ ಸಂಚಾರವಾಗಲು ಯೋಗ್ಯವಾಗಿರ್ತಕ್ಕಂಥದ್ದು ಪರಮಾತ್ಮನ ರಚನೆ. ಹಾಗಾಗಿ ಈ ಭೂಮಂಡಲದ ವಿಭಾಗದಲ್ಲಿ ಪ್ರವಾಸ ಕೇಂದ್ರದಲ್ಲಿ ತನ್ನನ್ನು ತಾನು ಏನಿಟ್ಕೊಂಡಿದೆ, ಇಲ್ಲಿ ಕರ್ಮಗಳ ಲೆಕ್ಕಾಚಾರ ಎಂಬತಕ್ಕಂಥದ್ದು ಈ ಭೂಮಂಡಲದಲ್ಲಿದೆ. ಇದರಲ್ಲಿ ಹಾನಿಕಾರಕ ಕರ್ಮಗಳಿದ್ದಂಥ ಪಕ್ಷದಲ್ಲಿ ಆ ಆತ್ಮ ಕ್ಷಯವಾಗ್ತಕ್ಕಂಥದ್ದಿದೆ. ಈ ಕ್ಷಯವಾಗದಂತೆ ತನ್ನ ಪ್ರಯಾಣವನ್ನು ತಾನು ನೆನಪಿನಲ್ಲಿ ಇಟ್ಟುಕೊಂಡು ಯಾವುದೇ ಜೀವರಾಶಿಗಳಿಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಹಾನಿಯನ್ನು ಉಂಟು ಮಾಡದೆ ತನ್ನನ್ನು ತಾನು ಸುಭೀಕ್ಷೆಯಾಗಿ, ಸಕಾರಾತ್ಮಕವಾಗಿ, ಪರಿಪೂರ್ಣವಾಗಿ, ಸದಾಕಾಲ ಸುರಕ್ಷಿತವಾಗಿ ಇಟ್ಕೊಳ್ತಕ್ಕಂಥ ವಿಧಾನವನ್ನು ಏನು ಜೀವ ಅನುಸರಿಸುತ್ತಿದೆ, ಅದಕ್ಕೆ ಇರ್ತಕ್ಕಂಥ ಮಾಧ್ಯಮ ಆತ್ಮ. ಆತ್ಮಕಾರಣ ಜೀವ ಇರಬೇಕಂದ್ರೆ ಆ ಆತ್ಮದ ಆಚರಣೆ ಏನಿದೆ ಅದಕ್ಕೆ ಸಂಯಮ, ಆತ್ಮ ಸಂಯಮ ಅಂತ ನಾವು ಕರೀತೇವೆ. ಯಾವುದೇ ಕಾರಣಕ್ಕೂ ಕೂಡ ಹಾನಿಕಾರಕ ಕಾರ್ಯಗಳನ್ನು ಮಾಡದೆ ಆತ್ಮಕ್ಕೆ ಬಾಧೆ ಆಗದಂತೆ ನೀವು ಗಮನಿಸಿ, ಆತ್ಮ ಅವಿನಾಶಿ. ಆದರೆ ಹಾನಿಕಾರಕ ಕಾರ್ಯಗಳನ್ನು ಮಾಡಿದ್ರೆ, ಅವಶ್ಯಕತೆಗೆ ಮಿಗಿಲಾಗಿ ಶಕ್ತಿಯನ್ನು ಸಂಪಾದನೆ ಮಾಡಿಕೊಳ್ಳದೆ, ಅವಶ್ಯಕತೆಗೆ ಮಿಗಿಲಾಗಿ ಇರ್ತಕ್ಕಂಥ ಶಕ್ತಿಯನ್ನು ಖರ್ಚು ಮಾಡಿದ್ರೆ, ರಾಕೆಟಲ್ಲಿ ಇಂಧನ ತುಂಬಿದ್ರೆ ನೀವು ಎಲ್ಲಿವರೆಗೆ ಉಡಾಯಿಸೋದಕ್ಕೆ ಟಾರ್ಗೆಟ್ ಇಟ್ಟಿರ್ತೀರ, ಅದಕ್ಕೆ ಮುಂದಕ್ಕೂ ಹೋಗ್ಬಿಟ್ಟು ಇಲ್ಲ ನಾನು ಬರೋದೇ ಇಲ್ಲ, ನಾನು ಎರಡು ವರ್ಷ ಮೂರು ವರ್ಷ ಈಗ ಆಕಾಶದಲ್ಲೇ ನಾನು ಸುತ್ತಾನೆ ಇರ್ತೀನಿ ಅಂತಂದರೆ ಇಂಧನ ಉಳ್ಕೊಳ್ಳುತ್ತಾ ರಾಕೆಟ್ಗೆ? ಹಾಂ, ನೀವು ನಿಗದಿ ಮಾಡಿಬಿಟ್ಟಿದ್ದೀರಾ ಇಂಥ ಒಂದು ಗ್ರಹಕ್ಕೆ ಹೋಗಬೇಕು, ಅಲ್ಲಿಂದ ಹೀಗೆ ಬರಬೇಕು, ಅಲ್ಲಿಂದ ಇಲ್ಲಿಗೆ ಇಷ್ಟು ಫ್ಯೂಲ್ ಬೇಕಾಗತ್ತೆ, ಹಾಂ, ಈ ಒಂದು ಕಿಲೋಮೀಟರ್ಗೆ ಇಷ್ಟಿಷ್ಟು ಖರ್ಚಾಗತ್ತೆ, ಅತಿ ಹೆಚ್ಚಿನದಾಗಿ ಬೇಕು ಅಂತಂದರೆ ಸ್ವಲ್ಪ ಹೆಚ್ಚಿನ ಮಟ್ಟದ ಶೇಖರಣೆ ಇರಲಿ ಅಂತ ಏನೋ ಒಂದು ಅಂದಾಜು ಲೆಕ್ಕಾಚಾರ ಮಾಡಿ ಒಂದು ಅಲ್ಲಿ ಕಳಿಸಿರ್ತೀರ ಅಲ್ವಾ? ಆ ಒಂದು ಟಾರ್ಗೆಟ್ ಏನಿದೆ, ದಾರಿ ಏನಿದೆ ಅಷ್ಟು ಮಾತ್ರ ಕ್ರಮಿಸ್ ಕ್ರಮಿಸ್ಬೇಕು. ಇಲ್ಲ ಮಧ್ಯದಲ್ಲಿ ಅಂಥದ್ದು ಏನಾರು ಅನುಕೂಲ ಇದ್ದರೆ ಮತ್ತೆ ಹೆಚ್ಚಿನ ಫ್ಯೂಲ್ ತುಂಬಿಸ್ಕೋಬೇಕು, ಇಲ್ದಿದ್ರೆ ಆಗೋದಿಲ್ಲ. ಹಾಗೆಯೇ ಆತ್ಮಗಳು ಕೂಡ ಅಷ್ಟೇ, ತನ್ನ ಶಕ್ತಿಯನ್ನು ಕಳ್ಕೊಂಡು ಬಂದಿರೋ ಕಾರಣ ಈ ದೇಹ ಎಂಬತಕ್ಕಂಥ ಪಂಚತತ್ವದ ಹೊದಿಕೆಯಲ್ಲಿ ಬಂದಿಯಾಗಿದ್ದಾವೆ, ತನ್ನನ್ನು ರಕ್ಷಣೆ ಮಾಡ್ಕೊಂಡಿದ್ದ. ಈಗ ಇಲ್ಲಿ ಇರತಕ್ಕಂಥ ಶಕ್ತಿಯನ್ನು ಕೂಡ ಕಳ್ಕೊಂಡ್ರೆ ಏನಾಗುತ್ತೆ, ಶಕ್ತಿಹೀನ ಆಗ್ತವೆ. ಅದರಿಂದಾಗಿ ಆ ಶಕ್ತಿಯನ್ನು ಪಡ್ಕೊಳ್ತಕ್ಕಂಥ ವಿಧಾನಕ್ಕೆ ಕಾರ್ಯವನ್ನು ಮಾಡಬೇಕು ಮತ್ತು ಇರ್ ಇರ್ತಕ್ಕಂಥ ಶಕ್ತಿಯನ್ನು ಕಳ್ಕೊಳ್ದೇ ಇರೋ ರೀತಿಯಾಗಿ ತನ್ನನ್ನು ತಾನು ರಕ್ಷಿಸಿ ಇಟ್ಕೋಬೇಕು. ಇದಕ್ಕೆ ಆತ್ಮಸಂಯಮ ಅಂತ ನಾವು ಕರಿತೇವೆ. ಆತ್ಮಸಂಯಮ ಅಂದ್ರೆ ಏನು? ಸಮಯಕ್ಕೆ ಮಿಗಿಲಾಗಿ, ಆಯಸ್ಸಿಗೆ ಮಿಗಿಲಾಗಿ, ಅವಕಾಶಕ್ಕೆ ಮಿಗಿಲಾಗಿ ಯಾವ ಜೀವ ತನ್ನ ಶಕ್ತಿಯನ್ನು ಖರ್ಚು ಮಾಡುತ್ತದೆ ಅದು ನಷ್ಟವನ್ನು ಹೊಂದುತ್ತೆ. ಅವಕಾಶ, ಆಯಸ್ಸು ಮತ್ತು ಆಚರಣೆಗೆ ಸಮಾನಾಂತರವಾಗಿ ಯಾವ ಜೀವ ಕಾರ್ಯ ಮಾಡುತ್ತೆ ಅದು ಆತ್ಮ ಸಂಯಮದಿಂದ ತನ್ನ ಆತ್ಮಶಕ್ತಿಯನ್ನು ಉಳಿಸ್ಕೊಳ್ಳುತ್ತೆ. ಈ ಒಂದು ಆಚರಣೆ ಏನಿದೆ, ಆತ್ಮಕ್ಕೆ ಹಾನಿಯಾಗದಂತೆ, ಆತ್ಮದ ಶಕ್ತಿಯನ್ನು ನಷ್ಟಗೊಳಿಸಿಕೊಳ್ಳದಂತೆ ಯಾರು ನಡ್ಕೊಳ್ತಾರೆ, ನುಡಿತಾರೆ, ಕಾರ್ಯ ಮಾಡ್ತಾರೆ, ಅದು ಆತ್ಮ ಸಂಯಮ. ಅದರಲ್ಲಿ ಯಾವುದೇ ರೀತಿಯಾದಂಥ ಬಾಧೆಯ ರಚನೆ ಮಾಡ್ಕೊಳ್ಳೋದಿಲ್ಲ, ಬಾಧೆಯನ್ನು ಪಡ್ಕೊಳ್ಳೋದಿಲ್ಲ. ಈ ಬಾಧೆಗಳಿಂದ ಅಥವಾ ಹಾನಿಗಳಿಂದ ಸಂಪೂರ್ಣವಾಗಿ ದೂರ ಇರುತ್ತೆ, ಹೊರತಾಗಿರುತ್ತೆ. ಇಂಥ ಆಚರಣೆಗೆ ಏನಂತೇವೆ ನಾವು ಆತ್ಮ ಸಂಯಮ ಅಂತ ಕರಿತೇವೆ. ಅದನ್ನು ಯಾರಲ್ಲಿ ಕಾಣ್ಬೋದು ಅನ್ನೋದಾದರೆ ನೀವು ನೋಡಿ, ಯಾರು ಬಾಧೆಗೊಳಗಾಗಿಲ್ಲ, ಇಲ್ಲಿವರೆಗೆ ಏನು ನಷ್ಟ ಆಗಿಲ್ಲ, ಎಷ್ಟೆಷ್ಟು ಯುಗಗಳಲ್ಲಿ ಕ್ರಮಶಃ ಕ್ರಮಿಸ್ಕೊಂಡು ಬಂದಿದ್ದಾರೆ. ಪ್ರಾಣಿಯಾಗಿದ್ದು, ಪಕ್ಷಿ ಆಗಿದ್ದು, ಮನುಷ್ಯ ಆಗಿದ್ದು, ದೇವತೆ ಆಗಿದ್ರು, ರಾಜ ಆಗಿದ್ರು, ಚಕ್ರವರ್ತಿ ಆಗಿದ್ರು, ಅಥವಾ ಸೈನಿಕರಾಗಿದ್ರು, ಏನಾಗಿದ್ರು, ಪ್ರಾಣಿಗಳಾಗಿದ್ರು, ಆನೆಗಳು, ಕುದುರೆ, ಎಂಥದ್ದಾಗಿದ್ರು, ಅವ್ರವ್ರ ಕರ್ಮಾನುಸಾರವಾಗಿ ಯಾವುದೋ ಒಂದು ರೂಪದಲ್ಲಿ ಸಣ್ಣ ಪ್ರಮಾಣಕ್ಕೆ ಆತ್ಮದ ಸ್ಥಿತಿ ಹೋದ್ರು ಮತ್ತು ದೊಡ್ಡ ಪ್ರಮಾಣಕ್ಕೆ ಬಂದು ಮನುಷ್ಯನ ರೂಪ ಹೀಗೆ ಹೇಗೆಗೋ ಪಡ್ಕೊಂಡು ಬಂದು ಈಗೆಲ್ಲ ಮನುಷ್ಯ ವರ್ಗ ಏನಿದೆ, ಪ್ರಾಣಿ ಪಕ್ಷಿ ಜೀವ ಜಂತು ಇದೆಲ್ಲ ಏನಿದೆ, ಅವರೆಲ್ಲ ಆತ್ಮಸಂಯಮದಿಂದಲೇ ತನ್ನನ್ನು ತಾನು ಉಳಿಸ್ಕೊಂಡಿದ್ದಾರೆ. ಅದು ಪ್ರಾಣಿ ಪಕ್ಷಿ ಆದರೆ ಅಲ್ಲಿ ಒಂದು ಸಕಾರಾತ್ಮಕ ಆಚರಣೆಗಳು ಇಲ್ಲದಿದ್ದಂಥ ಪಕ್ಷದಲ್ಲಿ ತನ್ನನ್ನು ತಾನು ಉಳಿಸ್ಕೊಳ್ತಕ್ಕಂಥದ್ದು ಕಷ್ಟ ಸಾಧ್ಯ ಇದೆ. ಆತ್ಮ ಅವನತಿಗೆ ಹೋಗ್ತಕ್ಕಂಥದ್ದು. ಆದರೆ ಮನುಷ್ಯನಿಗೆ ನಾವು ಸಂಬಂಧಪಟ್ಟಂತೆ ಗಮನಿಸೋದಾದರೆ, ಈ ಮನುಷ್ಯ ವರ್ಗ ಕುಕರ್ಮಗಳನ್ನು ಮಾಡದಿದ್ರೆ, ಪಾಪಕೃತ್ಯಗಳನ್ನು ಮಾಡದಿದ್ರೆ, ಹಾನಿಕಾರಕ ಕಾರ್ಯಗಳನ್ನು ಮಾಡದಿದ್ರೆ, ಅದರ ಕ್ಷಯಕ್ಕೋಸ್ಕರ ಅಂದರೆ ಹಾನಿಕಾರಕ ಕರ್ಮಗಳನ್ನು ಮಾಡಿದ್ರೆ ಶಿಕ್ಷೆಯನ್ನು ಅನುಭವಿಸ್ತಾ ಶಕ್ತಿಯನ್ನೇ ಹೀನ ಮಾಡ್ಕೊಬಿಡುತ್ತೆ, ಶಕ್ತಿಯನ್ನು ಕಳ್ಕೊಬಿಡುತ್ತೆ, ಶಕ್ತಿಹೀನ ಆಗುತ್ತೆ. ಅದರಿಂದಾಗಿ ಸಕಾರಾತ್ಮಕ ಸಂಪಾದನೆಯನ್ನು ಯಾವ್ದು ಮಾಡ್ಕೊಳ್ತೆ ಅದು ಆತ್ಮ ಸಂಯಮದಿಂದ ಇಟ್ಕೊಳ್ಳುವ ಕಾರಣದಿಂದ ಆತ್ಮದಲ್ಲಿ ಪ್ರಾಬಲ್ಯತೆ ಎಂಬತಕ್ಕಂಥದ್ದು ಇದ್ದು, ಆ ಆತ್ಮದ ಕಾರಣದಿಂದ ಮುಂದಿನ ಜನ್ಮಗಳಿಗಾಗಿರ್ಬೋದು ಅಥವಾ ಆತ್ಮ ಪ್ರಯಾಣಕ್ಕಾಗಿರ್ಬೋದು ಸಹಕಾರಿಯಾಗುತ್ತೆ.
ರಕ್ಷಿಸಿ.
ಇದಕ್ಕೆ ಆತ್ಮ ಸಂಯಮ ಅಂತ ನಾವು ಕರಿತೇವೆ. ಆತ್ಮ ಸಂಯಮಕ್ಕೆ ಇರ್ತಕ್ಕಂತಹ ಮಾನದಂಡಗಳು ಒಳ್ಳೆ ಆಚರಣೆ, ಸಕಾರಾತ್ಮಕ ಕಾರ್ಯ, ದೈವಿಕ ಕಾರ್ಯ, ಭಕ್ತಿ, ಪೂಜೆ, ಕೈಂಕರ್ಯಗಳನ್ನು. ಇದರಿಂದ ಪ್ರಯೋಜನ ಅಂದರೆ ಏನು ಅಂದರೆ, ಯಾವ ಮನುಷ್ಯನಿಗೆ ಆತ್ಮ ಸಂಯಮ, ಆತ್ಮಶಕ್ತಿ ಎಂಬತಕ್ಕಂಥದ್ದಿರುತ್ತೆ, ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಲು ಯೋಗ್ಯತೆಯನ್ನು ಪಡೆಯುತ್ತೆ ಮತ್ತು ಯಶಸ್ವಿ ಪೂರ್ವಕ ಸಂಶೋಧನೆಗಳಾಗಿರ್ಬೋದು, ಸಕಾರಾತ್ಮಕತೆ ಆಗಿರ್ಬೋದು, ಕಲೆ ಆಗಿರ್ಬೋದು, ಚಟುವಟಿಕೆ, ಕ್ರೀಡಾರಂಗ, ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ಚಟುವಟಿಕೆಗಳಲ್ಲೇ ಆಗಿರ್ಬೋದು, ಯಶಸ್ಸನ್ನು ಪ್ರಾಬಲ್ಯವಾಗಿ ಕಾಣ್ತಕ್ಕಂಥ ಶಕ್ತಿಯನ್ನು ಹೊಂದಿರುತ್ತೆ. ಅದರಿಂದಾಗಿ ಯಾರೇ ಆಗಲಿ, ಯಾವುದೇ ರೀತಿಯಲ್ಲಿ ಆಗಲಿ ಆತ್ಮ ಸಂಯಮ ಎಂಬತಕ್ಕಂಥದ್ದು ಬೇಕು. ಆತ್ಮ ಅವನತಿಗೆ ಹೋಗದಂತೆ, ಆತ್ಮ ನಷ್ಟಕ್ಕೆ ಹೋಗದಂತೆ ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂತಹ ಆಚರಣೆಯನ್ನು ಆತ್ಮಕ್ಕೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡಬೇಕು, ದೈವಿಕ ಆಚರಣೆಯನ್ನು ಮಾಡಬೇಕು. ಪೂಜೆ ಕೈಂಕರ್ಯಗಳನ್ನು, ಜಪತಪಾದಿಗಳನ್ನು ಮಾಡುವುದು ಮೂಲಕ ಆತ್ಮ ಪರಮಾತ್ಮನ ಸಂತಾನ. ಆ ಕಾರಣದಿಂದ ಆತ್ಮಕ್ಕೆ ಶಕ್ತಿ ಎಂಬತಕ್ಕಂಥದ್ದು ಲಭ್ಯವಾದರೆ ಅದು ಪರಮಾತ್ಮನಿಂದ, ಅದಕ್ಕೆ ಆಧಾರ ಇರ್ತಕ್ಕಂಥದ್ದು ಭಕ್ತಿ ಆಚರಣೆಯೇ ಆಗಿದೆ. ಮಂತ್ರ, ಜಪ, ಉಪವಾಸ, ವ್ರತ ಆದಿಗಳ ಮೂಲಕ, ಹೋಮ ಹವನದ ಮೂಲಕ, ಯಜ್ಞ ಯಾಗಾದಿಗಳ ಮೂಲಕ ಶಕ್ತಿಯನ್ನು ಪಡೆದು ಆತ್ಮಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು. ಈ ಆತ್ಮಶಕ್ತಿ ಹೆಚ್ಚಾದರೆ ಆತ್ಮ ಸಂಯಮ ಎಂಬತಕ್ಕಂಥದ್ದು ಕೂಡ ಇರುತ್ತೆ. ನಾಲ್ಕು ಯುಗಗಳು ಕಳೆದರೂ ಕೂಡ ಹೇಗೆ ಜೀವಿತವಾಗಿ ಮನುಷ್ಯ ಉಳಿದಿದ್ದಾನೆ, ಅದೇ ರೀತಿಯಾಗಿ ಮುಂದೆ ಕೂಡ ಉಳಿದುಕೊಳ್ಳಲು ಕಾರಣ ಆಗತ್ತೆ, ಸಹಕಾರ ಆಗತ್ತೆ. ಅದರಿಂದಾಗಿ ಆತ್ಮ ಸಂಯಮ ಎಂಬತಕ್ಕಂಥದ್ದು ಶ್ರೇಯಸ್ಕರವಾದ ಶಕ್ತಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.